ಎತ್ತಿನಹೊಳೆ ಯೋಜನೆ ಅಧಿಕಾರಿಗಳು ರಸ್ತೆ ನಿರ್ಮಾಣ ಮಾಡದ ಕಾರಣ ದೇಖಲ, ಗುರ್ಜನಹಳ್ಳಿ, ಮಲ್ಲಗದ್ದೆ, ದಿಣ್ಣೆಕೆರೆ, ಹೆಬ್ಬಸಾಲೆ ಗ್ರಾಮಸ್ಥರ ವೆರ್ 3 ಡ್ಯಾಮ್ ಹತ್ತಿರ ಕಾಮಗಾರಿಯನ್ನು ತಡೆದು ಡ್ಯಾಮಿಗೆ ಒಳಪಟ್ಟ ವಾಹನಗಳನ್ನು ಅಡ್ಡಗಟ್ಟಿ ಗ್ರಾಮಗಳ ರಸ್ತೆ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಗ್ರಾಮಸ್ಥರು ಪ್ರತಿಭಟಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಇದಕ್ಕೆ ಮೊದಲು ಹಲವು ಬಾರಿ ಹಾಳಾಗಿರುವ ರಸ್ತೆಗಳ ನಿರ್ಮಾಣದ ಬಗ್ಗೆ ಸಂಬಂಧಪಟ್ಟ ಎತ್ತಿನಹೊಳೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದರೂ ಸಹ ರಸ್ತೆ ನಿರ್ಮಾಣವಾಗದ ಕಾರಣ ಗ್ರಾಮಸ್ಥರು ಪ್ರತಿಭಟನೆಗೆ ಮುಂದಾಗಿದ್ದು, ಇನ್ನು ಒಂದು ತಿಂಗಳ ಒಳಗೆ ರಸ್ತೆಗಳು ನಿರ್ಮಾಣವಾಗದಿದ್ದಲ್ಲಿ ಪ್ರತಿಭಟನೆ ಮುಂದುವರಿಸುವುದಾಗಿ ಗ್ರಾಮಸ್ಥರು ತಿಳಿಸಿರುತ್ತಾರೆ. ಸ್ಥಳಕ್ಕೆ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಆದ ಶಶಿಕುಮಾರ್ ಎಚ್ಎಂ ಸ್ಥಳಕ್ಕೆ ಭೇಟಿ ನೀಡಿ ಸಂಬಂಧಪಟ್ಟ ಮೇಲಿನ ಅಧಿಕಾರಿಗಳಿಗೆ ಫೋನ್ ಕರೆ ಮೂಲಕ ವಿಷಯ ಮುಟ್ಟಿಸಿದರು. ಗ್ರಾಮಸ್ಥರ ಬೇಡಿಕೆ ಮನವಿಯನ್ನು ಸ್ವೀಕರಿಸಿ ಸರ್ಕಾರಕ್ಕೆ ಅನುಮೋದನೆಗಾಗಿ ಕಳುಹಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಾಂತರ ಠಾಣೆ ಸಬ್ ಇನ್ಸ್ಪೆಕ್ಟರ್ ಆದ ಸದಾಶಿವ ತಿಪ್ಪಾರೆಡ್ಡಿ ಹಾಜರಿದ್ದು ಗ್ರಾಮಸ್ಥರನ್ನು ಮನವೊಲಿಸಿ ಪ್ರತಿಭಟನೆ ತಿಳಿಗೊಳಿಸಿದರು.
ವತಿಯಿಂದ ಹೆಬ್ಸಾಲೆ ಗ್ರಾಮಸ್ಥರು ನಮ್ಮ ವೆರ್ 3 ಕನ್ಸ್ಟ್ರಕ್ಷನ್ ಕಾಡು ಮನೆಯಲ್ಲಿ ನಡೆಯುತ್ತಿರುವ ವೆರ್ 3 ಕಾಮಗಾರಿಯನ್ನ ತಡೆ ಹಿಡಿದು ನಿಲ್ಲಿಸಿರ್ತಾರೆ. ಪ್ರಸ್ತುತ ಅವರು ರಸ್ತೆ ಅಭಿವೃದ್ಧಿ ಕಾಮಗಾರಿ ನಡೆಸೋವರೆಗೂ ನಿಲ್ಲಿಸಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ತಡೆ ಹಿಡಿದ್ರಿಂದ ನಿಲ್ಲಿಸಿದ್ದೀವಿ.
ತಾತ್ಕಾಲಿಕ ಸ್ಥಗಿತ ಮಾಡಿ ಅಂತ ಹೇಳಿ.
ನಾನು ಈ ದೇಕ್ಲ ಗ್ರಾಮದ ಗ್ರಾಮಸ್ಥರು ಮಾತಾಡ್ತಿರೋದು, ಶಿವಣ್ಣ ಅಂತೇಳಿ ನಮ್ಮ ಹೆಸರು. ನಾನು ಸುಮಾರು 10-15 ವರ್ಷದಿಂದ ಇಲ್ಲಿ ಈ ಕಾಮಗಾರಿ ಶುರುವಾದಲ್ಲಿಂದ ಸುಮಾರು 2 ಕಿಲೋಮೀಟ್ರು ನಮ್ಮ ಗ್ರಾಮದಲ್ಲೇ ಬಂದಿರೋಂಥ ಎತ್ತಿನೊಳೆ ಪೈಪ್ ಎಲ್ಲ ಬಂದಿರೋದು ಇದು. ಆದ್ರೂ ನಮಗೆ ಯಾವ ವ್ಯವಸ್ಥೆನೂ ಮಾಡಲಿಲ್ಲ. ಎತ್ತಿನೊಳೆ ಹೋಗದಂಥ ಜಾಗದಲ್ಲಿ ಎಲ್ಲ ಕಡೆಗೂ ರಸ್ತೆಗಳನ್ನ ಆಗಿದ್ದಾವೆ. ನಮಗೆ ಕೇಳಿದರೆ ಬರೀ MLA letter ತನ್ನಿ, MLA letter ತನ್ನಿ ಅಂತಾರೆ. ನಾವೇನು ಅಲ್ಲಿ ಹೋಗುವಾಗ ಈ ಸತಿ ನಮಗೆ ಬಡ್ಜೆಟ್ ಇಲ್ಲ, ಬಡ್ಜೆಟ್ ಇಲ್ಲದ ಕಾರಣ ನೀವು ನೆಕ್ಸ್ಟಲ್ಲಿ ಮಾಡಿಕೊಡ್ತೀವಿ ಅಂತಾರೆ. ಈಗ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇಲ್ಲಿ 5 ಪೈಸೆನೂ ಇಲ್ಲಿ ನಮಗೆ ಇದು ಮಾಡ್ತಿಲ್ಲ. ಮೊನ್ನೆ ಬಂದು ಇಲ್ಲಿ ಚೀಫ್ ಮಿನಿಸ್ಟರ್ ಬಂದು ರಸ್ತೆಯಲ್ಲಿ ಕಟ್ಟಾದಾಗ ಬಂದು ನೋಡಿದರು, ಎಲ್ಲ ರೆಡಿ ಮಾಡಿಕೊಡ್ತೀವಿ ಅಂತಾರೆ. ಏನು ರೆಡಿ ಮಾಡಿಕೊಡೋದಿಲ್ಲ, ಏನಿಲ್ಲ. ನಮ್ಮನ್ನು ಒಂಥರ ಈ ಇದ್ರ ಮಾಡ್ದಂಗೆ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ನೀವೆಲ್ಲ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ತು ನಮಗೆ ಸಹಾಯ ಮಾಡಿಕೊಡ್ಬೇಕು. ಈಗ ನೋಡಿ, ಒಂದು ಗ್ರಾಮದಲ್ಲಿ ತೋಟ ಕಾರ್ಮಿಕರು ಎಲ್ಲ ಇರೋಂಥ ಜಾಗ, ಇಲ್ಲಿ ಒಂದು ಹೊಳೆ ಇದೆ. ಹೊಳೆಗೆ ಒಂದು ಪೈಪ್ ಸೇತುವೆ ಆಗಬೇಕು. ಪೈಪ್ ಸೇತುವೆಯಲ್ಲಿ ಹಿಡ್ಕೊಂಡು ನಡ್ಕೊಂಡು ಹೋಗಲಿಕ್ಕೂ ಸಾಧ್ಯವಿಲ್ಲ ಮಳೆಗಾಲದಲ್ಲಿ. 6 ತಿಂಗಳು ಆ ರಸ್ತೆಗಳಲ್ಲಿ ಹೋಗಿ ನಡಿಬೇಕಾದ್ರೆ ನಮ್ಗೆ ಭಾರಿ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೀವು ಈಗ ನಾವು ಇದು ಇಲ್ಲ ಅಂತ ಹೇಳಿದರೆ ನಾವು ಇದು ಉಗ್ರ ಹೋರಾಟ, ಒಂದು ದಿವಸ ಅಂತಲ್ಲ, ಒಂದು ದಿವಸ ಆಗಲಿ 10 ದಿವಸ ಆಗಲಿ ನಾವು ಬಿಡೋದಿಲ್ಲ, ಪ್ರಯತ್ನ ಮಾಡಿ ಮಾಡ್ತೀವಿ. ಅದಕ್ಕೋಸ್ಕರ ನೀವು ಈಗ ಯಾರೋ ನಿಮ್ಮ ಎತ್ತಿನೊಳೆಯ ಮುಖ್ಯಸ್ಥರು ಯಾರು ಇದ್ದಾರೆ ಅವರು ಇದನ್ನು ಇದು ಎಚ್ಚೆತ್ತು ಇದು ಮಾಡಬೇಕು. ಮತ್ತು ನಮ್ಮ ತಾಲೂಕಿನ MLA ಸಾಹೇಬರಾದಂಥ ಸಿಮೆಂಟ್ ಮಂಜೂರಲ್ಲಿ ವಿನಂತಿ, ನೀವು ಸ್ವಲ್ಪ ಇದರ ಬಗ್ಗೆ ಜವಾಬ್ದಾರಿ ವಹಿಸಿ ನಮ್ಮನ್ನು ಸ್ವಲ್ಪ ನೋಡ್ಕೊಳ್ಬೇಕು ಅಂಥೇಳಿ ನಾನು ನಿಮ್ಮಲ್ಲಿ ಬೇಡ್ಕೊಳ್ತೇನೆ.
ಹಾಗೂ ಇದೇ ಸಂದರ್ಭದಲ್ಲಿ ಹೆಬ್ಬಸಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನೇತ್ರಾವತಿ ಮೇಘರಾಜ್, ಮಾಜಿ ಕೆಡಿಪಿ ಸದಸ್ಯರಾದ ಮೇಘರಾಜ್, ಹೆಗ್ಗದ್ದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜೈಪಾಲ್, ಹೆಬ್ಬಸಲೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗೇಶ್, ಗ್ರಾಮಸ್ಥರಾದ ಎಂಬಿ ಚಂದ್ರಶೇಖರ್, ರಾಜ ಮಲ್ಲಗದ್ದೆ, ಗುರ್ಜನಹಳ್ಳಿ ದೇವರಾಜ್, ಜಯಂತ್, ಸಂಪತ್, ಹೂವಣ್ಣ, ಗಿರೀಶ್ ಇತರರು ಹಾಜರಿದ್ದರು. ರಮೇಶ್, TV 46 Malenadu news, Sakleshpur.